ಕರ್ನಾಟಕ ಮಾಧ್ಯಮ ಮಹಾ ಒಕ್ಕೂಟ ಜಿಲ್ಲಾ ಅಧ್ಯಕ್ಷರಾಗಿ ಜಿಯಾ ಉಲ್ಲಾ ಆಯ್ಕೆ. ಒಬ್ಬ ಪತ್ರಕರ್ತ ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವ ಕೆಲಸ ಮಾಡ್ತಾರೆ, ಅವರು ನಿಜವಾದ ಪತ್ರಕರ್ತರಾಗ್ತಾರೆ. ಇಂದಿನ ದಿನಮಾನಗಳಲ್ಲಿ ಪತ್ರಕರ್ತರ ಆರ್ಥಿಕ ಸ್ಥಿತಿ ತುಂಬ ಚಿಂತಾಜನಕವಾಗಿದೆ ಅಂತ ನೂತನ ಜಿಲ್ಲಾಧ್ಯಕ್ಷ ಜಿಯಾವುಲ್ಲಾ ಅವರು ತಿಳಿಸಿದರು. ಅವರು ನಗರದ ಪ್ರವಾಸಿ ಮಂದಿರದಲ್ಲಿ ಬುಧವಾರ ಆಯೋಜಿಸಿದ್ದ ಕರ್ನಾಟಕ ಮಾಧ್ಯಮ ಮಹಾ ಒಕ್ಕೂಟದ ಸಂಘದ ಸರ್ವ ಸದಸ್ಯರ ಸಭೆಯಲ್ಲಿ ಚಿತ್ರದುರ್ಗ ಜಿಲ್ಲೆಯ ಅಧ್ಯಕ್ಷರನ್ನಾಗಿ ಅವರನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಅವರು ಮಾತನಾಡಿದರು. ಭಾರತ ದೇಶದಲ್ಲಿ ಪತ್ರಿಕಾ ಮಾಧ್ಯಮ ಅಂದರೆ ದೃಶ್ಯ ಮಾಧ್ಯಮವಾಗಲಿ ಕಾನೂನಿನ ನಾಲ್ಕನೇ ಅಂಗವಾಗಿದ್ದು, ದೇಶದ ಎಲ್ಲ ಸಮುದಾಯಗಳ ಮೇಲು ಕೀಳು ಎನ್ನದೇ ಸಮಾಜಮುಖಿಯಾಗಿ ಪತ್ರಕರ್ತರು ತಮ್ಮ ನೈಜ ವರದಿಯನ್ನು ಪ್ರತಿಪಾದಿಸ್ತಾರೆ. ಇಂತಹ ಪತ್ರಕರ್ತರಿಗೆ ಇಂದಿನ ದಿನಮಾನಗಳಲ್ಲಿ ನಮ್ಮನ್ನಾಳುವ ಸರ್ಕಾರಗಳು ಪತ್ರಕರ್ತರನ್ನ ಹಿಮ್ಮೆಟ್ಟಿಸುವ ಕೆಲಸವನ್ನು ಮಾಡ್ತಿದ್ದಾರೆ. ಅಲ್ಲದೆ ಪತ್ರಕರ್ತರಿಗೆ ಯಾವುದೇ ರೀತಿಯಾಗಿ ಮೂಲಭೂತ ಸೌಕರ್ಯವನ್ನು ನೀಡದೆ ಕಡೆಗಣಿಸ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ರಾಜಕಾರಣಿಗಳಿಗೆ ಪ್ರಸಾರ ಮಾಡುವ ಮಾಧ್ಯಮಗಳಾಗಲಿ ಪತ್ರಿಕೆ ರಂಗವಾಗಲಿ ದಿನನಿತ್ಯ ಅವರ ರಾಜಕೀಯ ಉಜ್ವಲ ಭವಿಷ್ಯವನ್ನು ಪ್ರಸಾರ ಮಾಡುವ ನಾವು ಇಂದಿನ ದಿನಮಾನಗಳಲ್ಲಿ ಪತ್ರಕರ್ತರ ಆರ್ಥಿಕ ಹೊರೆ ಹೆಚ್ಚಾಗಿದ್ದು, ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಪತ್ರಕರ್ತರ ಮೇಲೆ ಯಾವುದೇ ರೀತಿಯ ಅನುದಾನ ಕೊಟ್ಟಿಲ್ಲ ಅಂತ ಆಕ್ರೋಶವಾಗಿ ಮಾತನಾಡಿದರು. ಇನ್ನು ಇದೇ ವೇಳೆ ರಾಜ್ಯಾಧ್ಯಕ್ಷರಾದ ಕೆ ಶಿವಕುಮಾರ್ ಅವರು ನೂತನ ಜಿಲ್ಲಾಧ್ಯಕ್ಷರನ್ನು ಆಯ್ಕೆ ಮಾಡಿ ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಓಬಳೇಶ್, ಉಪಾಧ್ಯಕ್ಷರಾಗಿ ಕೆ ರುದ್ರಮುನಿ ಹಾಗೂ ಗ್ರಾಮಾಂತರ ಉಪಾಧ್ಯಕ್ಷ GN Jayaram, ಖಜಾಂಚಿಯಾಗಿ ಎಚ್ ರಾಜಪ್ಪ, ಜಿಲ್ಲಾ ಸದಸ್ಯರನ್ನಾಗಿ Anandamurthy, CR Anil Kumar, T Parameshwar Nayak. ಸಭೆಯಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಡಿ ಈಶ್ವರಪ್ಪ, ರಾಜ್ಯ ಉಪಾಧ್ಯಕ್ಷ ಸಂಪತ್ ಸೇರಿದಂತೆ ಎಲ್ಲ ಪದಾಧಿಕಾರಿಗಳನ್ನು ಸಂದರ್ಭದಲ್ಲಿ ಆಯ್ಕೆ ಮಾಡಲಾಯಿತು. ವರದಿ ಹರೀಶ್ ನಾಯಕನಹಟ್ಟಿ.
ಈಗ ಜಿಲ್ಲಾ ಕಮಿಟಿ
ಹಳೆ ಏನಪ್ಪ? ಹಳೆ ಪೇಪರ್
ಅಲ್ಲ, ಹಂಗೆ ಪತ್ರಿಕೆ ಯಾವುದು, ಪತ್ರಿಕೆ ಯಾವ್ದು ಬರ್ಕೊಂಬರ್ತಾರೆ?
ಪತ್ರಿಕೆ ಹೆಸರು ಎಲ್ಲ ಬರ್ಬೇಕು,
ಮೊಬೈಲ್ ನಂಬರ್
ಮೊಬೈಲ್ ನಂಬರ್. ಅಲ್ಲಿ ಕುತ್ಕೊಂಡು ಕೇಳು. ತಗ, ಪೆನ್ ಆಯ್ತಾ?
ಅಲ್ಲಿಂದ ಸ್ಟಾರ್ಟ್ ಮಾಡಿ.
ಅದು ಕೊಟ್ಬಿಡು, ಅವ್ರ ಅಡ್ರೆಸ್ ಬರ್ದು ಕೊಟ್ಬಿಡ್ತಾವ ಅವರು.
ಈಗ ಒಬ್ಬೊಬ್ಬರ ಹತ್ರನೇ ಹೋಗಪ್ಪಾಜಿ.
ಬೇಡ ಬೇಡ, ಅವ್ರು ಅವ್ರ ಕೈ ಕೊಟ್ಬಿಟ್ಟು ಪಾಸ್ ಮಾಡ್ತಾರೆ, ಬರ್ಕೊಡ್ತಾರೆ, ಬರ್ದು ಪಾಸ್ ಮಾಡ್ಕೊಡ್ತಾರೆ.
ಬರೀ ಒಬ್ಬರೇ ಬರೀರಿ, ಅವ್ರದ್ದು ಅವ್ರು ಬರ್ಕೊಡ್ತಾರಲ್ಲ, ಜಲ್ದಿ ಹೋಗ್ತತೆ.
ಇಲ್ಲ ಸರ್, ಅವ್ರವರೇ ಬರೆದ್ರೆ ಜಲ್ದಿ ಪಾಸ್ ಮಾಡ್ತಾರೆ.
ಕೊಡ್ರಿ ಇಲ್ಲಿಗೆ.
ಸರ್,
ಹಂಗ್ ಕೇಳೋದ್ ಬೇಡ, ಅವ್ರದ್ದು ಅವ್ರು ಬರ್ಕೊಡ್ತಾರೆ, ಕೊಡ್ರಿ.
ಅವ್ರವ್ರು ಬರ್ಕೊಟ್ಬಿಟ್ಟು ಒಂದು ಕಾಲ ಮಾಡಿ ಸರ್ ಫಸ್ಟ್.
ಅಲ್ಲ, ಮೊಳಕಾಲ್ಮೂರಿನ
ಕಾಲ ಮಾಡಿ.
ಇವನು ನಮ್ಮ ರಾಮಚಂದ್ರ.
ರಾಮಚಂದ್ರ ಹೇಳೋಣ ಈಗ ಮತ್ತೆ ಈ
ಅಣ್ಣ.
ನಾನು FIR ಮಾಡಿಸಿದ್ದೆ ಸಚಿವ ಅವರೆಲ್ಲ ಬಂದಿದ್ರು ಬಳ್ಳಾರಿಯಿಂದ.
ಇಲ್ಲ, ಸ್ಲಮ್ ಧನಿಯರು ಒಬ್ರು ಇದ್ದಾರೆ ಸಂಪಾದಕರು.
ಮೆಂಬರ್ ಮಾಡೋದು.
ಏ, ಎಲ್ಲೇದಪ್ಪ?
ಬಂದ್ರೆ ಬಂದ್ರೆ ಡೈರೆಕ್ಟರ್ ಮಾಡೋದಾಗ.
ಕಾರ್ಯದರ್ಶಿ ಕಾಂಗ್ರೆಸ್.
ಮತ್ತೆ ಹೆಂಗೆ ನೀನು ಜಿಲ್ಲಾ ಕಮಿಟಿಗೆ ಇರ್ತೀಯೋ ಏನು ಹೆಂಗೆ ತಾಲೂಕು ಕಮಿಟಿಗೆ ಇರ್ತೀಯೋ? ಜಿಲ್ಲಾ ಕಮಿಟಿಗೆ ಸ್ಲಮ್ ಧ್ವನಿ ಅಂತ ಸ್ಲಮ್ ಮಂಜುನಾಥ್ ಅಂತ.
ಎಲ್ಲಿದ್ದಾರ?
ಇರ್ಲಿಲ್ಲ ನನಗೆ.
ಅಲ್ಲಣ್ಣ, ಈಗ ಬಂದಿದ್ದಾರಾ?
ಕುಮಾರ್ ಈ ಸಭೆಗೆ ಆಗಮಿಸಿದ ತಮ್ಮೆಲ್ಲರಿಗೂ ನನ್ನ ಈ ಜಿಲ್ಲಾ ತಾಲೂಕು ಸಂಘದ ಪರವಾಗಿ ನಿಮಗೆ ಪೂರ್ವಕವಾಗಿ ಧನ್ಯವಾದಗಳು ಸಲ್ಲಿಸುತ್ತಾ, ನಮ್ಮ ಇದೀಗ ನಡೆಯಲಿರುವ ಜಿಲ್ಲಾಧ್ಯಕ್ಷರ ಸಮಿತಿಗೆ ಆಗಮಿಸಿ ತಾವೆಲ್ಲರೂ ಪ್ರೋತ್ಸಾಹ ನೀಡಿ ಮುಂದೆ ಪತ್ರಿಕಾ ಸಂಘ ನಮ್ಮದು ರಾಜ್ಯ ಮಟ್ಟದವರು ಬೆಳೆಯೋಕ್ಕೆ ಸಹಕಾರ ನೀಡಬೇಕು ಮತ್ತು ಒಳ್ಳೆ ಪತ್ರಕರ್ತರಾಗಿ ಬೆಳೀಬೇಕು. ಯಾವುದೇ ರೀತಿಯ ಆಮಿಷ ದುಡ್ಡಿಗೆ ಆಮಿಷ ಆಗದೆ ಸಂಘದ ಹೆಸರು ಕೆಡಿಸದೆ ಸಂಘದಲ್ಲಿ ನಿಷ್ಠೆಯಿಂದ ಕೆಲಸ ಕಾರ್ಯ ಮಾಡಿಕೊಂಡು ಈ ಜಿಲ್ಲೆಗೆ ಕಾರ್ಯನಿರ್ವಾಹಕ ಸಂಘ ನಾನು ಜಿಲ್ಲಾ ಉಪಾಧ್ಯಕ್ಷ ಆಲಿ, ನಾನು ಅಲ್ಲಿ ಉಪಾಧ್ಯಕ್ಷ ಆದ್ರೂ ಸಂಘದಲ್ಲಿ ನಡೀತಿರೋಂಥ ಅನ್ಯಾಯ, ಅವ್ಯವಹಾರ ಮತ್ತು ಜಾತಿ ದಬ್ಬಾಳಿಕೆ ನೋಡಿ ನಾನು ಸಹಿಸಲಾರದೆ ಹೊರಗಡೆ ಬಂದು ನಮ್ಮ ಸ್ನೇಹಿತರು ಶಿವಕುಮಾರ್ ನಾವು ಚರ್ಚೆ ಮಾಡಿ ಈ ಸಂಘನ ಹುಟ್ಟಾಕಿದ್ವಿ. ನಾವು ಈ ಸಂಘನ ಹೇಳಿ ಈ ಸಂಘಕ್ಕೆ ಮತ್ತು ನಮ್ಮ ಸೀನಿಯರ್ ನಮ್ಮ ಇವರು ಸಿಕ್ಕಾಗ ಮಾತಾಡಿ ಎಲ್ಲ ಮಾಡುವ ಅಂತ ಹೇಳಿದರು.
ಎಲ್ಲ ಸ್ನೇಹಿತರು ಎಲ್ಲರೂ ಸೇರ್ಕೊಂಡು ಹಿರಿಯರು, ಸೀನಿಯರ್ಸ್ ಎಲ್ಲ ಸೇರ್ಕೊಂಡು.
ಎಲ್ಲರೂ ನೀವು ಸಹಕಾರ ಮಾಡಿದರೆ ಈ ಸಂಘನ ರಾಜ್ಯ ಮಟ್ಟದವರೆಗೂ ಬೆಳೆಸಿ ಉಳಿಸಬೇಕಾಗಿ ತಮ್ಮಲ್ಲಿ ನಾನು ಕೇಳ್ಕೊಳ್ತಾ ಮುಂದಿನ ಈ ಸಭೆ ನಡೆಸ್ಕೊಡ್ಬೇಕಂತ ರಾಜ್ಯಾಧ್ಯಕ್ಷರಿಗೆ ವಹಿಸ್ಕೊಡ್ತೇನೆ. ಧನ್ಯವಾದಗಳು.
ಬಾ ಪರಮೇಶ್,
ಬರ್ರಿ.
ಬನ್ನಿ ಈ ಕಡೆ.
ಬಾ ಪರಮೇಶ್, ಈ ಕಡೆ ಬಾ,
ವರ್ಷಗಳಿಂದ ಮುಂದುವರಿಯಿತ್ತು, 2 ವರ್ಷದಿಂದ ಮುಂದುವರಿಯಿತ್ತು.
ಈ ಕಡೆ ಬಾ ಸಿದ್ದೇಶ್. ಇಲ್ಲ, ಇದು ಒಳಗೆ
ಈ ಹಿಂದೆ ರುದ್ರಮುನಿ ಅವರನ್ನು ಜಿಲ್ಲಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ವಿ. ಅವರು ಕೆಲಸದ ಒತ್ತಡ ಮತ್ತು ಬೇರೆ ಬೇರೆ ಯಾವುದೋ ಒಂದು ಮನೆ ಕೆಲಸದ ವಿಚಾರವಾಗಿ ಅವರು ನನ್ನ ಈ ಸಂಘದಿಂದ ಅಧ್ಯಕ್ಷ ಸ್ಥಾನದಿಂದ ಬೇರೆಯವ್ರನ್ನ ಅಧ್ಯಕ್ಷರನ್ನಾಗಿ ಮಾಡಿ ಅಂತ ಅವರು ಕೋರಿಕೆ ಮೇರೆಗೆ ಈಗ ಮೊಳಕಾಲ್ಮೂರು ತಾಲೂಕು
ದೇವರು.
ಜಿಯಾ ಮೊಳಕಾಲ್ಮೂರು ಎಕ್ಸ್ಪ್ರೆಸ್ ಪತ್ರಿಕೆ ಸಂಪಾದಕ.
ಪತ್ರಕರ್ತರ ಮೊಳಕಾಲ್ಮೂರು ತಾಲೂಕು ಪತ್ರಕರ್ತರಾಗಿರ್ತಕ್ಕಂಥ ಜಿಲ್ಲಾ ಜಿಯಾವುಲ್ಲಾ ಅವರನ್ನು ಈ ಸಂಘಟನೆ ಮತ್ತು ಈ ಸಂಘಕ್ಕೆ ನೂತನವಾಗಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ತಾವೆಲ್ಲರೂ ಅವರನ್ನು ಅನುಮೋದಿಸಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಕೇಳ್ತಾರೆ.